ನವರಾತ್ರಿ ಹಬ್ಬ. ನವರಾತ್ರಿ ಹಬ್ಬವನ್ನು ಪ್ರತಿ ವರ್ಷವೂ ಆಶ್ವಯುಜ ಮಾಸದಲ್ಲಿ ಹಿಂದೂಗಳು ವೈಭವದಿಂದ ಆಚರಿಸುತ್ತಾರೆ. ನವರಾತ್ರಿಯು ಆಶ್ವಯುಜ ಶುಕ್ಲ ಪ್ರತಿಪದ್ ಅಂದರೆ ಪಾಡ್ಯಮಿಯಿಂದ ದಶಮಿಯ ತನಕ ಆಚರಿಸಲ್ಪಡುವ ಪವಿತ್ರವೂ ಮಹಿಮೆಯಿಂದ ಕೂಡಿದುದೂ ಆದ ಹಬ್ಬವಾಗಿದೆ. 9 ರಾತ್ರಿಗಳ ಪರ್ಯಂತ ಆಚರಿಸಲ್ಪಡುವ ಹಬ್ಬವಾಗಿರುವುದರಿಂದ ಇದಕ್ಕೆ ನವರಾತ್ರಿ ಎಂಬ ಹೆಸರು ಬಂದಿರುತ್ತದೆ. ನವರಾತ್ರಿ ಹಬ್ಬಕ್ಕೆ ದಶಹರ ಅಥವಾ ದಸರಾ ಎಂಬ ಇನ್ನೊಂದೂ ಹೆಸರು ಇದೆ. 10 ಹಗಲುಗಳಲ್ಲೂ ಸಹ ಆಚರಿಸಲ್ಪಡುವ ಹಬ್ಬವೇ ದಸರಾ. ದಶ ಎಂದರೆ 10, ಅಹರ ಎಂದರೆ ಹಗಲು ಎಂದರ್ಥ. ಆಶ್ವಯುಜ ಶುಕ್ಲಪಾಡ್ಯದಂದು ಆರಂಭವಾದ ನವರಾತ್ರಿ ಹಬ್ಬದ ಸಂಬಂಧದ 9 ರಾತ್ರಿಗಳ ಕಳೆದ ನಂತರ ಬರುವ 10ನೆಯ ದಿನವೇ ದಶಮಿ. ಇದನ್ನು ವಿಜಯದಶಮಿ ಎನ್ನುತ್ತಾರೆ. ವಿಜಯದಶಮಿಯ ದಿವಸ ವೈಭವದ ಮೆರವಣಿಗೆ, ಸಂತೋಷದ ಸಾಂಸ್ಕೃತಿಕ ಹಾಗೂ ಧಾರ್ಮಿಕವಾದ ಅನೇಕ ಚಟುವಟಿಕೆಗಳು ನಡೆಯುತ್ತವೆ. ನವರಾತ್ರಿ ಹಬ್ಬದ 9 ದಿನಗಳಲ್ಲಿಯೂ ಶಕ್ತಿದೇವಿ ಜಗನ್ಮಾತೆಯನ್ನು ಆರಾಧಿಸುತ್ತಾರೆ. ಜಗದೀಶ್ವರಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೂಡಿ ಆರಾಧಿಸುವ ಹಬ್ಬವೇ ನವರಾತ್ರಿ ಹಬ್ಬವಾಗಿರುತ್ತದೆ. ದೇವಿಯನ್ನು ದುರ್ಗಾ, ಚಾಮುಂಡಿ, ಲಲಿತಾ, ಭುವನೇಶ್ವರಿ, ಭಗವತಿ ಎಂದು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಇರುವ ಏಕಮೇಯಾದ್ವಿತೀಯವಾದ ಪರಮಾತ್ಮ ಶಕ್ತಿಯು ವಿವಿಧ ರೂಪಗಳಲ್ಲಿ ಪ್ರಕಟಗೊಂಡಿದ್ದು, ನವರಾತ್ರಿ ವೇಳೆಯಲ್ಲಿ ವಿಶೇಷವಾದ ರೀತಿಯಲ್ಲಿ ವಿಧಿಯುಕ್ತವಾಗಿ ದೇವಿಯ ವಿವಿಧ ರೂಪಗಳ ಆರಾಧನೆ ನಡೆಯುತ್ತದೆ. ನವರಾತ್ರಿ ಹಬ್ಬದ ಆಚರಣೆಯ ಅಂಗವಾಗಿ 9 ದಿವಸಗಳೂ ಕೂಡ ದೇವಿಯ ಪೂಜೆ, ದೇವಿ ಭಾಗವತ, ಮಾರ್ಕಂಡೇಯ ಪುರಾಣ ಅಂತರ್ಗತವಾಗಿರುವಂತಹ ಸಪ್ತಶತಿ, ಲಲಿತಾ ಸಹಸ್ರನಾಮ ಎಂಬಿ ಪವಿತ್ರ ಸ್ತೋತ್ರಗಳ ಮತ್ತು ಮಂತ್ರಗಳ ಪಠಣ ಹಾಗೂ ಪಾರಾಯಣ ನಡೆಯಬೇಕು. ನವರಾತ್ರಿ ಹಬ್ಬದ ಸಂಬಂಧದ ಆಚರಣೆಗಳಲ್ಲಿ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಒಂದಲ್ಲ ಒಂದು ವಿಧದಲ್ಲಿ ಭಾಗಿಗಳಾಗುತ್ತಾರೆ. ಈ ಹಬ್ಬದ ವೇಳೆ ಬೊಂಬೆ ಕೂರಿಸುವುದು ಎಂಬ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮ ನಡೆಯುತ್ತದೆ. ಶ್ರೀದೇವಿಯ ವಿಗ್ರಹ ಹಾಗೂ ಇತರ ದೇವಾನುದೇವತೆಗಳ ಮೂರ್ತಿಗಳನ್ನು ಸಾಲಂಕೃತವಾದ ವೇದಿಕೆಯಲ್ಲಿ ಇಟ್ಟು ಅಲಂಕರಿಸಿ ದಿನವೂ ಆರಾಧನೆ ಮಾಡುತ್ತಾರೆ. ಇದನ್ನು ನೋಡಲು ಮನೆಯಿಂದ ಮನೆಗೆ ಸ್ತ್ರೀ ಪುರುಷರು, ಮಕ್ಕಳು ಎಲ್ಲರೂ ಹೋಗುತ್ತಾರೆ. ನವರಾತ್ರಿಯ ವೇಳೆ ಶಕ್ತಿ ಸ್ವರೂಪಿಣಿ ಶ್ರೀ ದುರ್ಗಾ ಪೂಜೋತ್ಸವ ಎಂಬ ಹೆಸರೂ ಇದೆ. ನವರಾತ್ರಿ ಕಳೆದ ನಂತರ ವಿಧಿಯುಕ್ತವಾಗಿ ಶ್ರೀ ದುರ್ಗಾದೇವಿಯನ್ನು ನೀರಿನಲ್ಲಿ ವಿಸರ್ಜನೆ ಮಾಡುತ್ತಾರೆ. ನವರಾತ್ರಿಯ ಮೊದಲ 3 ದಿನ ಮಹಾಕಾಳಿ ಅಥವಾ ದುರ್ಗೆಯನ್ನು, ನಂತರದ 3 ದಿನ ಮಹಾಲಕ್ಷ್ಮಿಯನ್ನು, ಕೊನೆಯ 3 ದಿನ ಮಹಾಸರಸ್ವತಿಯನ್ನು ಪೂಜಿಸುತ್ತಾರೆ.
ಇಲ್ಲಿ ಮಹಾಕಾಳಿ ತಾಮಸ ಗುಣಕ್ಕೂ, ಮಹಾಲಕ್ಷ್ಮಿ ರಾಜಸ ಗುಣಕ್ಕೂ, ಮಹಾಸರಸ್ವತಿ ಸಾತ್ವಿಕ ಗುಣಕ್ಕೂ ಸಂಕೇತವಾಗಿದ್ದಾರೆ. ನವರಾತ್ರಿ ಆಚರಿಸುವ ಆಸಕ್ತರು ತಾಮಸದಿಂದ ರಾಜಸದೆಡೆಗೆ, ರಾಜಸದಿಂದ ಸಾತ್ವಿಕದೆಡೆಗೆ ಬಂದಾಗ ಹಬ್ಬದ ಆಚರಣೆ ಹೆಚ್ಚು ಸಾರ್ಥಕವಾಗುತ್ತದೆ. ನಮ್ಮ ಅಂತರಂಗದಲ್ಲಿ ಹುದುಗಿದ ತಾಮಸ ರಾಜಸ ಗುಣಗಳ ಮೇಲೆ ಸಾತ್ವಿಕ ಗುಣಕ್ಕೆ ಜಯ ಲಭಿಸಿದಾಗ ಆಚರಿಸುವುದೇ ವಿಜಯದಶಮಿ. ಆಗಲೇ ನಮ್ಮ ವಿದ್ಯೆ ಪರಿಪೂರ್ಣವಾಗುವುದರಿಂದ ಅದು ವಿದ್ಯಾದಶಮಿಯೂ ಹೌದು. ಈ ಹಬ್ಬ ತಾಯಿ ದುರ್ಗೆ ತವರು ಮನೆಗೆ ಮರಳುವುದರ ಸೂಚಕವೂ ಹೌದು. ತನ್ನ ಮಗಳು ಉಮೆಯನ್ನು ಶಿವನಿಗೆ ಕೊಟ್ಟು ಹಿಮವಂತ ವಿವಾಹ ಮಾಡಿದ ಮದುವೆಯಾದ ಬಳಿಕ ಶಿವ ತನ್ನ ಪತ್ನಿಗೆ ವರ್ಷದಲ್ಲಿ 10 ದಿನ ಮಾತ್ರ ತವರು ಮನೆಗೆ ತೆರಳಲು ಅನುಮತಿಸಿದ. ಅದರ ಸೂಚನೆಯಾಗಿಯೋ ಎಂಬಂತೆ ಈಗಲೂ ಮದುವೆಯಾದ ಹೆಣ್ಣು ಮಕ್ಕಳನ್ನು ತವರಿಗೆ ಆಮಂತ್ರಿಸಿ ಮುತ್ತೈದೆ ಅಥವಾ ಸುಮಂಗಲಿಯಾಗಿ ಪೂಜಿಸಿ ಗೌರವಿಸುವುದು ವಾಡಿಕೆ. ಇತರ ಹಬ್ಬಗಳಂತೆ ದಸರಾ ಹಬ್ಬವು ದುಷ್ಟಶಕ್ತಿಗಳನ್ನು ಸಂಹರಿಸಿ ಸಜ್ಜನರನ್ನು ಉದ್ಧಾರ ಮಾಡುವ ಉದಾತ್ತ ತತ್ವವನ್ನು ಪ್ರತಿಪಾದಿಸುತ್ತದೆ. ದೇಶಾದ್ಯಂತ ಈ ಹಬ್ಬವನ್ನು ನಾನಾ ರೀತಿಗಳಲ್ಲಿ ಆಚರಿಸುತ್ತಾರೆ. ಕೆಲವು ಪ್ರದೇಶಗಳಲ್ಲಿ ದುರ್ಗಾ ಮತ್ತು ಲಕ್ಷ್ಮಿಯನ್ನು ಆರಾಧಿಸುತ್ತಾರೆ. ಉತ್ತರ ಭಾರತದಲ್ಲಿ ಎಲ್ಲ 10 ದಿನಗಳು ರಾಮಲೀಲಾ ನಡೆಯುತ್ತವೆ. ಇದರಲ್ಲಿ ರಾಮಾಯಣದ ವಿವಿಧ ಘಟನೆಗಳನ್ನು ನಿರೂಪಿಸಲಾಗುವುದು. ಕಡೆಯಲ್ಲಿ ರಾವಣನ ಆಕೃತಿಯನ್ನು ಸುಡಲಾಗುವುದು. ರಾವಣನ ಮೇಲೆ ರಾಮ ಸಾಧಿಸಿದ ವಿಜಯವನ್ನು ಆಚರಿಸಲಾಗುವುದು. ದೆಹಲಿಯಲ್ಲಿ ದಸರಾ ಕಡೆಯ ದಿನವನ್ನು ರಾಷ್ಟ್ರೀಯ ಮಹತ್ವವುಳ್ಳ ಒಂದು ಹಬ್ಬವನ್ನಾಗಿ ಆಚರಿಸುತ್ತಾರೆ. ರಾಮಲೀಲಾ ಮೈದಾನದಲ್ಲಿ ಇದಕ್ಕಾಗಿ ಭಾರೀ ಏರ್ಪಾಡುಗಳಾಗುತ್ತವೆ. ಕರ್ನಾಟಕದಲ್ಲಿ ದಸರಾ ವರ್ಷದ ಅತಿ ಮುಖ್ಯ ಹಬ್ಬ. ಮೈಸೂರು ದಸರಾದಲ್ಲಿ ಜಗತ್ಪ್ರಸಿದ್ಧ ಚಾಮುಂಡಿ ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಸೇರುವರು. ಚಾಮುಂಡೇಶ್ವರಿ ಮೈಸೂರಿನ ನಗರ ದೇವತೆ. ಇದೇ ಸಮಯದಲ್ಲಿ ಸಿಂಗರಿಸಿಕೊಂಡ ಮೈಸೂರಿನಲ್ಲಿ ವಸ್ತು ಪ್ರದರ್ಶನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ನವರಾತ್ರಿ ನಾಡಹಬ್ಬವೂ ಆಗಿದೆ. ಹೀಗೆ ನವರಾತ್ರಿ ಹಬ್ಬವು ವೈವಿಧ್ಯಮಯವಾದ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಕೂಡಿದ ವೈಭವದ ಹಾಗೂ ಪವಿತ್ರವಾದ ಹಿಂದೂ ಹಬ್ಬವಾಗಿರುತ್ತದೆ. ಜೈನರು ನವರಾತ್ರಿಯನ್ನು ವಿಭಿನ್ನವಾಗಿ ಆಚರಿಸುತ್ತಾರೆ. ಆಶ್ವೀಜ ಮಾಸದ ಶುಕ್ಲ ಪಾಡ್ಯದಿಂದ ದಶಮಿ ತಿಥಿವರೆಗಿನ ಈ ಹಬ್ಬ ಭರತ ಚಕ್ರವರ್ತಿಯ ದಿಗ್ವಿಜಯ ಯಾತ್ರೆಯನ್ನು ನೆನಪಿಸುವಂಥದ್ದು. ಈ ದಿನಗಳಲ್ಲಿ ದಿನಪೂಜೆಯ ಜೊತೆಗೆ ವಿಶೇಷ ರೀತಿಯಿಂದ ಕುಲದೇವತೆಗಳಾದ ಬ್ರಹ್ಮಯಕ್ಷ, ಜ್ವಾಲಾಮಾಲಿನಿ, ಪದ್ಮಾವತಿ, ಕೂಷ್ಮಾಂಡಿನಿಯೇ ಮುಂತಾದ ಯಕ್ಷದೇವತೆಗಳ ಅರ್ಚನೆ ಉತ್ಸವಗಳು ನಡೆಯುತ್ತವೆ. ಅಷ್ಟಮಿ ಜೈನರಿಗೆ ಜೀವದಯಾಷ್ಟಮಿ. ನೋಂಪಿ ವೃತದ ಆಚರಣೆಯೂ ಇದೆ. ಯಶೋಧರ ಚರಿತೆಯ ಕಥಾಶ್ರವಣ ಉಂಟು. ನವಮಿಯಂದು ಜಿನಶಾಸನ ಸಂರಕ್ಷಕನೆಂದು ಮಾನ್ಯತೆ ಪಡೆದಿರುವ ಯಕ್ಷ ಯಕ್ಷಿಣಿ ದೇವತೆಗಳ ಆಯುಧಗಳ ಪೂಜೆ, ದಶಮಿಯಂದು ವಿಶೇಷ ಜಿನಪೂಜೆ ನಡೆಯುತ್ತದೆ. ನವರಾತ್ರಿ ಭಾರತದಲ್ಲಿ ಆದಿಶಕ್ತಿಯ ಆರಾಧನೆ. ಹೀಗೆಯೇ ಜಗತ್ತಿನ ಇತರ ಸಂಪ್ರದಾಯಗಳಲ್ಲಿಯೂ ಒಂದೊಂದು ರೀತಿಯ ಶಕ್ತಿ ಆರಾಧನೆಗಳುಂಟು. ಗ್ರೀಕರಲ್ಲಿ ಡಯೋಜೆನಿಸ್, ಆಫ್ರೆಡಿತೆ, ರೋಮನ್ ಕ್ಯಾಥೋಲಿಕ್ ಸಂಪ್ರದಾಯದವರಿಗೆ ಹೈಫರ್ಡುಲಿಯಾ, ಚೀನಾದ ಚೀನಾಚಾರ ಪೂಜಾರಿಗಳು ಶಕ್ತಿ ಪೂಜಾ ರೀತಿಯವಾಗಿವೆ. ರೋಮನ್ನಲ್ಲಿ ಸೌಂದರ್ಯ ಮತ್ತು ಪ್ರೇಮದ ಅಧಿದೇವತೆ ಮಿನರ್ವಾ, ಸೆಮೆಟಿಕ್ ಜನಾಂಗದಲ್ಲಿ ಅಸ್ಪರೆಸ್ಪೆ, ಬೆಬಿಲೋನಿಯಾದಲ್ಲಿ ಇಸ್ಟಕ್, ಈಜಿಪ್ಟ್ನಲ್ಲಿ ಐಸಿಸ್ ಮುಂತಾದ ಪ್ರಧಾನ ಸ್ತ್ರೀ ದೇವತೆಯರಂತೂ ಮತ್ತಿತರ ಉಪದೇವತೆಯರೂ ಕೂಡ ಇರುವರು.